ತುಂಬಾ ದೊಡ್ಡ ಜವಾಬ್ದಾರಿ. ಸರ್ ಆಗ್ಲೇ ಹೇಳ್ದಂಗೆ ನಾನು ತುಂಬಾ ಕಡೆ ಹೇಳಿದ್ದೀನಿ, ನಾನು ನಟಿ ಆಗ್ಬೇಕು ಅನ್ನೋದೇ ನನ್ನ ಕನಸಿದ್ದು. ಆದ್ರೆ ಟು ಬಿ ವೆರಿ ಆನೆಸ್ಟ್, ನನ್ನ ಕಲರ್ಗೆ ತುಂಬಾ ಕಮ್ಮಿ ಆಗ್ತಿತ್ತು ಅವಕಾಶಗಳು. ಸರ್ ನನ್ನನ್ನು ಅವತ್ತು ಕರೆದಾಗ್ಲೂ ಕೂಡ, ಓ ಏನೋ ಒಂದು ಪಾತ್ರ ಇರುತ್ತೆ, ಹೋಗಿ ಮಾಡಿ ಬಂದ್ಬಿಡೋಣ ಅಂತಾನೆ ಅನ್ಕೊಂಡು ನಾನು ಅವತ್ತು ಬಂದಿದ್ದು. ಬಟ್ ಇಷ್ಟು ದೊಡ್ಡ ಪಾತ್ರ, ಖಂಡಿತವಾಗ್ಲೂ ಸರ್ ಹೇಳಿದ್ ನಿಜ, Jagadish sir and Krishna sir, I don't think ಯಾವುದೇ ಪ್ರೊಡ್ಯೂಸರ್ ಆಗಲಿ ಇದಕ್ಕೆ ನಿಜವಾಗ್ಲೂ ಸಮ್ಮತಿ ಕೊಡ್ತಿರ್ಲಿಲ್ಲ. Because ನೀವು ಅಷ್ಟು ಕಷ್ಟಪಟ್ಟು ಎಲ್ಲ cinema ಮಾಡ್ತೀರಾ, ಒಂದು ಹೊಸ ಫೇಸು ಅಂದಾಗ ಡೆಫಿನೆಟ್ಲಿ ಎಲ್ರಿಗೂ ಡೌಟ್ ಇದ್ದೇ ಇರುತ್ತೆ. ಬಟ್ ನಂಬಿದ್ದಕ್ಕೆ ನನ್ನ ತಂದೆ ತಾಯಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ತುಂಬಾ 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 thank you sir. And response ಅಂತ ಬಂದಾಗ ಎಲ್ಲ ಮಲ್ಟಿಪ್ಲೆಕ್ಸ್ಗೂ ಸರ್ ಹೋಗಿ ಅಂತ ಹೇಳಿದ್ರು. ಎಲ್ಲ ಕಡೆ ಒಂದೇ ಮಾತು, ನೀವು ಹೇಳ್ದಂಗೆ ಬ್ಲ್ಯಾಕ್ ಬ್ಯೂಟಿ ಅನ್ನೋದು ಒಂದೇ ಮಾತಿತ್ತು.
ಒಳ್ಳೇದಾಗಲಿ.
So thank you so much. ಪ್ರತಿಯೊಬ್ರು ಎಲ್ಲ ಹೆಣ್ಮಕ್ಳು ಬಂದು cinema ನೋಡಿದಾಗ್ಲೂ ಅದನ್ನೇ ಹೇಳಿದ್ರು, ತುಂಬಾ ಒಳ್ಳೆ ಮೆಸೇಜ್ ಇಟ್ಕೊಂಡು cinema ಮಾಡಿದ್ದಾರೆ. ವಿಜಯ್ ಸರ್ಗೆ ಇನ್ನೂ ಈ ತರದೇ ಸಿನಿಮಾಗಳು ಮಾಡಿ. ಆಮೇಲೆ ಆಕ್ಷನ್ ಬಗ್ಗೆ ಪ್ರತಿ ಗಿರಿಜಾ ಅವ್ರ ಬಗ್ಗೆ ಪ್ರತಿಯೊಬ್ರು ಗಿರಿಜಾ ಅವ್ರ ಬಗ್ಗೆ ಕೇಳಿದ್ರು. ಆಮೇಲೆ ನಮ್ ಬ್ಲ್ಯಾಕ್ ಡ್ರ್ಯಾಗನ್ ಅವ್ರನ್ನ ಕರ್ಕೊಂಬನ್ನಿ ಅಂತ ಪ್ರತಿಯೊಬ್ರು ಕೇಳ್ತಿದ್ರು. ಸೊ ಇಷ್ಟು ಇಷ್ಟು ಸಪೋರ್ಟ್ ಮಾಡಿರೋದಕ್ಕೆ ಪ್ರತಿಯೊಬ್ಬರಿಗೂ thank you ಅಂತ ಹೇಳ್ತೀನಿ. ಅಂಡ್ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು, ಸ್ಪೆಷಲಿ ವಿಜಯ್ ಸರ್ ಅಭಿಮಾನಿಗಳಿಗೆ. ನಾನು ಖಂಡಿತವಾಗ್ಲೂ ಸರ್ ಬೇಕು ಅಂತ ಬೈದಿಲ್ಲ, ಸರ್ ಡೈರೆಕ್ಟ್ ಮಾಡಿರುವಂತ cinema ನಿಮ್ಗೆ ಗೊತ್ತು. ನಾನ್ ಸರ್ ಬೈಸಿರೋದಕ್ಕೆ ನಾನು ಬೈದಿರೋದು, because ಪ್ರತಿಯೊಬ್ರು ಕೇಳ್ತಾ ಇದಾರೆ, ಅದ್ ಹೆಂಗ್ ಅಣ್ಣನ್ ಬೈದ್ರಿ ನೀವು, ಅದ್ ಹೆಂಗ್ ಹೋಗಿದ್ದೀರಾ ನೀವು ಅಂತೆಲ್ಲ ಕೇಳ್ತಿದ್ದಾರೆ. ದಯವಿಟ್ಟು ಕ್ಷಮೆ ಇರ್ಲಿ. ವಿಜಯ್ ಸರ್ ಬಗ್ಗೆ ನನಗೆ ಮಾತಾಡಕ್ ಬಹಳ ಎಮೋಷನಲ್ ಆಗ್ತೀನಿ, because most probably ನಾನು ತುಂಬಾ ಕಡೆ ಹೇಳಿದ್ದೀನಿ, Channa sir was one blessing for us ಅಂತ ಹೇಳ್ಬೋದು. ಚನ್ನ ಸರ್ ಸಲಗಾಲ್ ಆಕ್ಟ್ ಮಾಡಿದ್ದಾರೆ, ಅವ್ರು ನನಗೆ ಬಹಳ ಕ್ಲೋಸ್ ಇದ್ರು. ಅದೇನ್ ತಾಕತ್ತಾಗಿ ಅನ್ನೋ ಗೊತ್ತಿಲ್ಲ ನನಗೆ. ಅವ್ರ ಬುಕ್ ರಿಲೀಸ್ ಫಂಕ್ಷನ್ ಅಲ್ಲೇ ಸರ್ ನನ್ನ ಸ್ಪಾಟ್ ಮಾಡಿ ನೋಡಿದ್ದು. ಥಿಯೇಟರ್ ಅಂತ ಬಂದಾಗ ಸರ್ ಕೊಡುವಂತಹ ರೆಸ್ಪೆಕ್ಟ್, ಅವರು ಕೊಡುವಂತಹ ಒಂದು ಜವಾಬ್ದಾರಿ ನನಗೆ ತುಂಬಾ ತುಂಬಾ ಖುಷಿಯಾಗಿದೆ ಈ ಒಂದು ಅವಕಾಶದಿಂದ. ಎಲ್ರಿಗೂ ಎಲ್ಲರೂ ಬಂದು ಸಪೋರ್ಟ್ ಮಾಡಿರೋದಕ್ಕೆ ತುಂಬಾ thanks. ಯಾರ್ಯಾರು ಇನ್ನೂ cinema ನೋಡಿಲ್ಲ, ದಯವಿಟ್ಟು ಬಂದು ನೋಡಿ. ನಾನು ವಿಜಯ್ ಸರ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ತುಂಬಾ ಎಮೋಷನಲ್ ಆಗ್ತೀನಿ, but I can only say sir thank you, thank you so much, thank you, thank you everybody, thank you so much.
ಈಗ ಯಾವಾಗಲೂ ಅಪ್ಪ ನೀನು should be thankful to Krishna Sarthak and Jagadish always, because ಅವರಿಬ್ರು ನನಗೆ ಇವತ್ತಿಗೂ ಅಷ್ಟೇ, ನಾವೇನ ಮಾಡ್ತೀವಿ ನೀವು ಮಾಡಿ ಸರ್ ನಾವು ಇದೀವಿ ಅಂತಾರೆ.
Definitely sir,
ನಾನು ಅಗೇನ್ ನಾವು ಅವ್ರನ್ನ ಸಪ್ರೇಟ್ ಆಗಿ thanks ಹೇಳಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಅವರಿಬ್ಬರಿಗೆ thanks ಹೇಳ್ಬೇಕಮ್ಮ ನೀನು.
ಖಂಡಿತ sir. Sir thank you.
Krishna and Jagadish amazing ಅವರು, ನಿಜವಾಗ್ಲೂ ತಮಾಷೆ.
ಹೌದು ಸರ್, ಹೌದು
ಆಕ್ಚುಲಿ ನಾನು ಮಾತಾಡ್ತೀನಿ ಅವ್ರ ಬಗ್ಗೆ ಈಗ, ಆಯ್ತಾ?
ಸರ್. ಹಂಗೆ Charan sir and Masti sir, Masti sir thank you so much for the dialogues. ಇವತ್ತೆಲ್ಲರೂ ಪೆನ್ಸಿಲ್ ಫಿಟ್ ಬಗ್ಗೆನೇ ಮಾತಾಡ್ತಿದ್ದಾರೆ ನನ್ನ ಬಗ್ಗೆ.
ಏ ಅಂತಾರೆ ಹುಡುಗರನ್ನ ಬೈದ್ರೆ.
ಹೌದು ಹೌದು.